ಕನ್ನಡದ ಖ್ಯಾತ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಮಿನುಗುತಾರೆ ಕಲ್ಪನಾ ಅವರು ತಮ್ಮ ಕೊನೆಯ ದಿನಗಳನ್ನ ಕಳೆದಿರುವಂತಹ ಒಂದು ಗೆಸ್ಟ್ ಹೌಸ್ ಇದು. ಇದರಲ್ಲಿ ಮಿನುಗುತಾರೆ ಕಲ್ಪನಾ ಅವರು ತಮ್ಮ ಕೊನೆಯ ಉಸಿರನ್ನ ಎಳಿತಾರೆ. ಇದು ಬಹಳ ವಿವಾದಾತ್ಮಕ ಮತ್ತು ಬಹಳ ಕಾಂಟ್ರವರ್ಷಿಯಲ್ ವಿಷಯ ಆಗಿತ್ತು. ಈ ಗೋಟೂರು IB ಅಂದ್ರೇನೆ ಇದರ ಬಗ್ಗೆ ಬಹಳಷ್ಟು ಜನ ಬಹಳಷ್ಟು ವಿಚಾರಗಳನ್ನ ಮಾತನಾಡ್ತಾರೆ. ಆದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿತ್ರನಟಿಯಾಗಿರ್ತಕ್ಕಂಥ ಕಲ್ಪನಾ ಅವರು ಈ ರೀತಿ ಸಾವನ್ನಪ್ಪಿದ್ದು ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿತ್ತು. ಇವತ್ತು ನಾವು ಗೋಟೂರಿನ ಈ ಒಂದು ಏನು ಪ್ರವಾಸಿ ಮಂದಿರ ಇದೆ, ಈ ಪ್ರವಾಸಿ ಮಂದಿರಕ್ಕೆ ಭೇಟಿ ಕೊಟ್ಟಿದ್ದೇವೆ. ಬನ್ನಿ, ಇಲ್ಲೆಲ್ಲ ಏನು ಘಟನೆಗಳು ನಡೆದವು, ಇಲ್ಲಿ ಆಗಿರುವಂತಹ ಘಟನಾವಳಿಗಳ ಸತ್ಯಾಸತ್ಯತೆ ಏನು ಎನ್ನುವುದನ್ನ ನೋಡಿಕೊಂಡು ಬರೋಣ.
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾನೆ. ಇತಿಹಾಸದಲ್ಲಿ ಹುದುಗಿ ಹೋಗಿರುವಂತಹ ಅನೇಕ ಸತ್ಯಗಳನ್ನ ನಿಮ್ಮ ಮುಂದೆ ಬಯಲುಪಡಿಸುವಂಥದ್ದು ನನ್ನ ಒಂದು ಹಾಬಿಯಾಗಿದೆ. ನಾನು ಅನೇಕ ಇತಿಹಾಸದಲ್ಲಿ ಇರುವಂತಹ ಸತ್ಯಗಳನ್ನ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಇವತ್ತು ನಾನು ಬಂದಿರುವಂಥದ್ದು ಗೋಟೂರ್ IB. ಇದು ಹುಕ್ಕೇರಿ ತಾಲೂಕಿನ ಗೋಟೂರ್ IB. ಈ ಗೋಟೂರ್ IBಯ ಒಂದು ಬಹಳ ದೊಡ್ಡ ಇತಿಹಾಸ ಇದೆ. ಏನಪ್ಪಾ ಇತಿಹಾಸ ಅಂದ್ರ, ಒಂದು ಹತ್ತಾರು ವರ್ಷಗಳ ಕಾಲ ಕರ್ನಾಟಕ ಚಲನಚಿತ್ರದಲ್ಲಿ ತನ್ನದೇ ಆದಂಥ ನಟನೆಯ ಮೂಲಕ ಪ್ರೇಕ್ಷಕರಿಗೆ ರಸದೌತಣವನ್ನು ಬಡಿಸಿ ಬಹಳ ದೊಡ್ಡ ನಟಿಯಾಗಿ ಬಹಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಮಿನುಗುತಾರೆ ಕಲ್ಪನಾ ಅವರು ತೀರಿ ಹೋಗಿರ್ತಕ್ಕಂಥ IB ಇದು. ಅವ್ರು ತಿಳ್ಕೊಂಡು ಬಿಡ್ತಾರ. ಅವರ ಸಾವಿನ ಬಗ್ಗೆ ತಮ್ಗೆಲ್ಲರಿಗೂ ಗೊತ್ತೈತಿ. ಬಹಳಷ್ಟು ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ನಡೀತು ಅವ್ರ ಸಾವಿನ ಬಗ್ಗೆ. ಅವ್ರ ಸಾವು ಹೆಂಗ್ ಸತ್ರು, ಏನ್ ಸತ್ರು ಅಂತೇಳಿ. ಅವರು ಇಲ್ಲಿ ಯಾಕೆ ಬಂದಿರ್ತಾರ ಅಂದ್ರ, ಗುಡಿಗೇರಿ ಎನ್ ಬಸವರಾಜ್. ಗುಡಿಗೇರಿ ಎನ್ ಬಸವರಾಜ್ ಅಂದ್ರ ಈ ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬಹಳ ದೊಡ್ಡ ಹೆಸರದು. ಅವರು ನಾಟಕವನ್ನ ಮಾಡುವಾಗ ತಮ್ಮ ಕಂಪ್ನಿಗೆ ದೊಡ್ಡ ಹೆಸರು ಬರಲಿ ಅಂತ ಹೇಳಿ ಕಲ್ಪನಾ ಅವರಿಗೆ ರೆಡ್ ಕಾರ್ಪೆಟ್ ಹಾಸಿ ಕರೀತಾರ, ನೀವು ನಮ್ಮ ನಾಟಕಕ್ಕೆ ಬರ್ಬೇಕ್ರಿ, ಬಂದು ನಮ್ಮ ನಾಟಕವನ್ನ ನಡೆಸಿಕೊಡ್ರಿ ಅಂತ ಹೇಳಿ. ಅವಾಗ ಕಲ್ಪನಾ ಅವರು ಪಾಪ ಅವ್ರದಲ್ಲಿ ಚಲನಚಿತ್ರರಂಗದಲ್ಲಿ ಏನು ಪರಿಸ್ಥಿತಿ ಇತ್ತು ಅಥವಾ ಅವತ್ತ ಸಿಚುವೇಶನ್ ಹೆಂಗಿತ್ತು ಗೊತ್ತಿಲ್ಲ, ಅವ್ರು ಇದಕ್ಕೆ ಒಪ್ಕೊಂಡ್ಬಿಡ್ತಾರ. ಒಪ್ಕೊಂಡ್ ಬಳಿಕ ಇಲ್ಲೇ ಪಕ್ಕದಲ್ಲಿ ಶಂಕೇಶ್ವರ ಅಂತಕ್ಕಂಥ ಒಂದು ಊರಿದೆ, ಸುಮಾರು ಒಂದು 2ರಿಂದ 3 ಕಿಲೋಮೀಟರ್ ಮಾತ್ರ ಅದು. ಈ ಶಂಕೇಶ್ವರದಲ್ಲಿ ಒಂದು ನಾಟಕ ಥಿಯೇಟರ್ ಅನ್ನ ಹಾಕ್ತಾರ. ಕಂಟಿನ್ಯೂಸ್ ಆಗಿ ಅವರನ್ನ ತಂದು ಇಲ್ಲಿ IB ಅಲ್ಲಿ ಇಡ್ತಾರ. ಈ IB ಅಲ್ಲಿ ಇಡ್ತಾರ. ಇದು VIP, ಅವಾಗ ದೊಡ್ಡ IB ಇದು, ಆಗಿನ ಮಟ್ಟಕ್ಕೆ ದೊಡ್ಡ IB ಇದು. ಇಲ್ಲಿ ಈ IB ಅಲ್ಲಿ ಅವ್ರನ್ನ ಇಡ್ತಾರ. ಇವ್ರು ಇಲ್ಲಿಂದ ಕಾರಲ್ಲಿ ಹೋಗೋದು ಬರೋದು ಮಾಡಿರ್ತಾರೆ ಮಿನುಗುತಾರೆ ಕಲ್ಪನಾ ಅವರು. ಆ ಹೋಗುವಂತ ಸಂದರ್ಭದಲ್ಲಿ ಒಂದು ಸಾರ್ವಜನಿಕವಾಗಿ ಹೇಳುವಂತ ಒಂದು ಮಾತು ಏನಪ್ಪಾ ಅಂದ್ರ, ಮಿನುಗುತಾರೆ ಕಲ್ಪನಾ ಅವರಿಗೆ ಸ್ವಲ್ಪ ಪೇಮೆಂಟ್ ವಿಷಯದಲ್ಲಿ ಗಲಾಟೆ ಆಗುತ್ತ. ಎನ್ ಬಸವರಾಜ್, ಗುಡಿಗೇರಿ ಬಸವರಾಜ್ ಮತ್ತು ಅವರಿಗೆ ಬಹಳ ದಿನಗಳಿಂದ ನನಗೆ ಪೇಮೆಂಟನ್ನೇ ಕೊಟ್ಟಿರಂಗಿಲ್ಲ, ನನ್ನ ಪೇಮೆಂಟ್ ಕೊಡ್ರಿ, ನಂದೇ ಆದಂತ ಖರ್ಚುಗಳದಾವ ಅಂತ ಹೇಳಿ ಕಲ್ಪನಾ ಅವರು ಎನ್ ಬಸವರಾಜ್ ಅವರಿಗೆ ಅವ್ರ ಮೇಲೆ ಹೇರಿಕೆಯನ್ನು ಹೇರ್ತಾರ, ಕೊಡ್ಬೇಕು ನೀವು ಅಂತ ಹೇಳಿ. ಅವಾಗ ಬಸವರಾಜ್ ಅವರು ಕೊಡಲ್ಲ, ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ, ಅವ್ರಿಗೆ ಏನು ಪ್ರಾಬ್ಲಮ್ ಇತ್ತೋ ಗೊತ್ತಿಲ್ಲ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಅನ್ಕೋತ ಬರ್ತಾರ. ಆ ಕೋಪದಲ್ಲಿ ಆ ನಾಟಕದ ಒಂದು ಡೈಲಾಗ್ ಬರುತ್ತೆ, ಹಾಲು ಕುಡಿಯೋ ರಾಮ ಅಂತ ಹೇಳಿ. ಆ ಹಾಲು ಇವ್ರಿಗೆ ಸಿಟ್ಟು ಬಂದ್ರೆ, ಸಿಕ್ಕಾಪಟ್ಟೆ ಕೋಪ ಬಂದಿರೋ ಕಾರಣ ಆ ಶೇಡನ್ನ ಹೆಂಗ್ ತಿರ್ಸ್ಕೋಬೇಕಂತ ಹೇಳಿ ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಹಾಲು ಕುಡಿಯೋ ರಾಮ ಅನ್ನೋ ಡೈಲಾಗಿನ ಸಂದರ್ಭದಲ್ಲಿ ಹುಲ್ಲು ತಿನ್ನೋ ರಾಮ ಅಂತ ಹೇಳಿ ಜೋರಾಗಿ ಅವ್ರಿಗೆ ಹೇಳ್ಬಿಡ್ತಾರ. ಈ ಹುಲ್ಲು ತಿನ್ನೋ ರಾಮ ಅಂದಿದ್ದಕ್ಕ ಗುಡಿಗೇರಿ ಬಸವರಾಜ್ ಅವ್ರಿಗೆ ಅವಮಾನ ಆಗುತ್ತ. ಅಲ್ಲಿರುವಂತ ಪ್ರೇಕ್ಷಕರು ಬಹಳ ದೊಡ್ಡ ಮಟ್ಟಿಗೆ ಒಂದು ಸೀಳೆ ಚಪ್ಪಾಳೆಯನ್ನು ಹೊಡೆಯುವ ಮೂಲಕ ಬಹಳ ದೊಡ್ಡ ಒಂದು ಅವರಿಗೆ ಯಾರು ಕಲ್ಪನಾ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ ಡೈಲಾಗ್ ಹೊಡೆದಿದ್ದಕ್ಕೆ. ಇದರಿಂದ ಕುಪಿತಗೊಂಡ ಎನ್ ಬಸವರಾಜ್ ಅವರು ಅದೇ ಸ್ಪಾಟ್ ಅಲ್ಲೇ ಮರಳಿ ಅವರಿಗೆ ಒಂದು ಏಟನ್ನ ಕೊಡ್ತಾರೆ, ಕಿವಿ ಗೆಡ್ಡಿಗೆ ಒಂದು ಹೊಡೆತವನ್ನ ಕೊಡ್ತಾರೆ, ಕಪಾಳ ಮೋಕ್ಷ ಅಂತಾರಲ್ಲ, ಕಪಾಳ ಮೋಕ್ಷ ಮಾಡ್ತಾರ. ಕೆಲವೊಂದು ಇಲ್ಲೇ ಇದೇ ಸಂದರ್ಭ ನೋಡ್ರಿ, ಇದೇ ಸಂದರ್ಭದಲ್ಲೇನೆ ಬಹಳ ಒಂದು ಕಾಂಟ್ರವರ್ಸಿ ಆಗುವಂತ ಸಿಚುವೇಶನ್ ಇದು. ಕೆಲವೊಂದು ಮಾಹಿತಿ ಪ್ರಕಾರ ಈ ಕಪಾಳ ಮೋಕ್ಷ ಮಾಡಿದ ತಕ್ಷಣನೇ ಅದೇ ಸ್ಪಾಟ್ ಅಲ್ಲೇ ಕಲ್ಪನಾ ಅವರು ಡೆತ್ ಆದ್ರು ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಏನ್ ಹೇಳ್ತಾರಂದ್ರ, ಇಲ್ಲ ಕಪಾಳ ಮೋಕ್ಷ ಮಾಡಿದಕ್ಕ ಕಲ್ಪನಾ ಅವ್ರಿಗೆ ಅವಮಾನ ಆಯ್ತು, ಆ ನಂತರ ಅವ್ರು ಐಬಿಗೆ ಬಂದ್ರು, ಅವರ ಒಂದು ಕೈಲಿರ್ತಕ್ಕಂಥ ಬೆರಳಲ್ಲಿರ್ತಕ್ಕಂಥ ಉಂಗುರವನ್ನ ಅದರಲ್ಲಿರುವಂತ ವಜ್ರವನ್ನ ಹೊರಗಡೆ ತೆಗೆದು ಅದನ್ನ ಅರಿದು ಕುಡಿದು ತೀರ್ಕೊಂಡ್ರು ಅಂತ ಹೇಳ್ತಾರೆ. ಇದು ಎಲ್ಲ ಬಹಳ ಸೆನ್ಸಿಟಿವ್ ವಿಷಯ ಇದೆ. ಇದನ್ನ ಎಲ್ಲಿ ಅವರ ಪೊಲೀಸ್ ಇಲಾಖೆ ಪೊಲೀಸ್ ತನಿಖೆಯಲ್ಲಿ ಏನಾಯ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಊಹಾಪೋಹದ ಮಾತುಗಳು ಮಾತ್ರ ಇವು. ಆ ಏನು ಹಾಲು ಕುಡಿಯೋ ರಾಮ ಅನ್ನೋ ಬದಲಿ ಹುಲ್ಲು ತಿನ್ನೋ ರಾಮ ಅನ್ನುವಂತ ಒಂದು ಡೈಲಾಗಿನ ಪ್ರತಿಫಲವಾಗಿ ಮತ್ತು ಅವ್ರು ದುಡಿದಿರ್ತಕ್ಕಂಥ ಒಬ್ಬ ಕಲಾವಿದ ದುಡಿದ ನಂತರ ಪೇಮೆಂಟ್ ಸರಿಯಾಗಿ ಕೊಡದೇ ಇರೋ ಕಾರಣ ಅವ್ರು ದುಂಬಾಲು ಬಿದ್ದಿರ್ತಾರೆ, ನನ್ನ ಪೇಮೆಂಟ್ ಕೊಡ್ರಿ ಅಂತ ಹೇಳಿ. ಇದು ಎರಡರ ಮಧ್ಯೆ ಒಂದು ಘರ್ಷಣೆ ಆಯ್ತು. ಇದಕ್ಕಿಂತ ಮೀರಿ ಬೇರೆ ಏನಾದ್ರೂ ಇರ್ಬೋದು, ಅದು ನಮಗ್ ಗೊತ್ತಿರ್ಲಾರ್ದಂತ ವಿಷಯ. ಯಾಕಂದ್ರ 1979ರಲ್ಲಿ ಆಗಿರುವಂತ ಘಟನೆ ಇದು, 1979ರಲ್ಲಿ ಆಗಿರ್ತಕ್ಕಂಥ ಘಟನೆ, ಹತ್ತತ್ರ ಒಂದು 50-60 ವರ್ಷ ಆಗ್ಲಿಕ್ಕೆ ಬಂತಿದು. ಇಂಥ ಒಂದು ಘಟನೆಗೆ ಸಾಕ್ಷಿಯಾಗಿದ್ದು ಈ ನಮ್ಮ ಗೋಟೂರು ಪ್ರವಾಸಿ ಮಂದಿರ ಇದು. ಇದೇ ಗೋಟೂರು ಪ್ರವಾಸಿ ಮಂದಿರದಲ್ಲಿ ಮಿನುಗುತಾರೆ ಕಲ್ಪನಾ ಅವರ ಪ್ರಾಣ ಪಕ್ಷಿ ಹಾರ ಹೋಗುತ್ತಾ. ಅದಾದ ನಂತರ ಅದಕ್ಕೆ CBI enquiry ಆಯ್ತು. ಆ ಎನ್ಕ್ವೈರಿ ಎಷ್ಟು ಮಟ್ಟಿಗೆ ಮುಂದೆ ಹೋಯ್ತು ಏನಾಯ್ತು ಗೊತ್ತಿಲ್ಲ, ಅದೆಲ್ಲ ತಮಗೆ ಗೊತ್ತೈತಿ. ನಾನು ಇಲ್ಲೆಲ್ಲ ಸ್ಥಳೀಯರನ್ನ ಬಹಳಷ್ಟು ಎನ್ಕ್ವೈರಿ ಮಾಡಿದೆ ಏನ್ರಿ ಅಂತ ಹೇಳಿ. ಈಗ ನಮ್ಮಲ್ಲಿ ಒಬ್ರು ಪಾಟೀಲ್ ಇದ್ದಾರೆ ನಮ್ ಜೊತೆ, ಈಗ ರುದ್ರಗೌಡ ಪಾಟೀಲ್ ಅಂತೇಳಿ. ಬರೀ ಸರ್, ನಮಸ್ಕಾರ. ಇವರು ಇಲ್ಲಿ ಸ್ಥಳೀಯರಿದ್ದಾರ. ಇವರು ಏನಪ್ಪಾ ಅಂದ್ರ ಈ ಒಂದು ಪ್ರವಾಸಿ ಮಂದಿರ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಇರ್ತಕ್ಕಂಥ ಮನೆ ಇವ್ರದ್ದು. ಅವಾಗ ಇಲ್ಲಿ ಕಂಪೌಂಡ್ ಗಿಂಪೌಂಡ್ ಏನಿರಲಿಲ್ಲ. ಇಲ್ಲೊಂದು ಮಾವಿನ ಮರ ಇತ್ತು.
ಮಾವಿನ ಮರ ಐತಿ.
ಆ ಮಾವಿನ ಮರದ ಕೆಳಗೆ ಕಲ್ಪನಾ ಅವರು ರೆಸ್ಟ್ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ.
ಅರೆಸ್ಟ್ ಮಾಡ್ತಾರೆ.
ಅವರ ಬಗ್ಗೆ ಹೇಳ್ರಿ ಸರ್, ಏನು?
ಅವರು ಕಲ್ಪನಾ ಅವ್ರ ದೆವ್ವ ಆಗಿಲ್ಲ, ಸುಳ್ಳು ಅದು. ಪಾಪ ಅವರು ಏನಿದೆ ಅಂದ್ರೆ, ಅವ್ರ ಕಲ್ಪನಾ ಅವರ ಗೋಡಗಿರಿ ಬಸವರಾಜ್ ಅವರು ಹಣ ಕೂಡ ತಂದ ಕಲ್ಪನಾ ಅವ್ರು ಬೆನ್ನತ್ತಿದ್ರು. ಅವ್ರ ನಾಟಕ ಅವ್ರ ತಮ್ಮ ಪಾಲದವ್ರು.
ಹ್ಮ್
ಹಾಗೆ ಏನಾಯ್ತು, ಸಿಟ್ಟ ಅವ್ರಿಗೆ ಸಿಟ್ಟು ಬಂದಿತ್ತು ಗೋಡಗಿರಿ ಬಸವರಾಜಿಗೆ. ಅವ್ರಿಗೆ ನಾಟಕ ಮಾಡೋ ಮುಂದಲ್ಲಿ ಅದೊಂದು ನಾಟಕದಲ್ಲಿ ಒಂದು ಅಕ್ಷನ್ ಇತ್ತು, ಹಾಲು ಕುಡಿಯೋ ರಾಮ ಅನ್ನೋ ಜಾಗದಾಗ ಕಲ್ಪನಾ ಅವರು ಹುಲ್ಲು ತಿನ್ನೋ ರಾಮ ಅಂದ ಕಪಾಳಗಡ್ಡಿಗೆ ಒಂದು ಕಪಾಳಗಡ್ಡಿಗೆ ಬಾರಿಸಿದ್ರು ಅವರು.
ಹ್ಮ್ ಹ್ಮ್
ಆದ್ರಲ್ಲಿ ಅವರು ನಮ್ಮ ತಂದೆಯವರು ಮತ್ತೆ ಈ ಊರಿನ ಸ್ವಲ್ಪ ಹಿರಿಯರು ಅಲ್ಲೇ ಅವರು ಮರಣ ಹೊಂದಿದರು. ಅದನ್ನು ಇಲ್ಲಿ ಗೋಟ್ರಾಯಿಬಿಗೆ ಅವ್ರ ಅಂಬಾಸಿಡರ್ ಕಾರ್ ಬಸವರಾಜ್ ಇಲ್ಲಿ ಮಲಿಸಿ ವಜ್ರ ಹಳ್ಳ ನುಂಗಿ
ಹ್ಮ್ ಹ್ಮ್ ತೀರ್ಕೊಂಡ್ರು.
ತೀರ್ಕೊಂಡ್ರಂತ ಮುಂಜಾನೆ ನಮಗ್ ಗುರ್ತೈತಿ.
ಆದ್ರೆ ಈಗ ತಾವು ಹೇಳೋ ಪ್ರಕಾರ ಒಂದ್ ವೇಳೆ ಅಲ್ಲಿ ಏನೋ ಆ ಒಂದು ಹೊಡೆಯುವ ಸಂದರ್ಭದಲ್ಲಿ ಏನಾದ್ರು ಅವಘಡ ಆಗಿರಬಹುದು ಅನ್ನುವಂತ ಸಂಶಯ.
ಹಾ, ಸಮಸ್ಯೆ ಆಯ್ತು.
ಸಂಶಯ ಒಂದ್ ಕಡೆ ಅವರಾಗಿ ಮನೆನೊಂದು ಬಂದು ಇಲ್ಲಿ ತೀರ್ಕೊಂಡ್ರು ಅನ್ನುವಂತ ಸಂಶಯ ಇದೆ. ಬಟ್ ಅದು ಏನು ಆಯ್ತು ಏನಿಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಅಂತ ಒಂದು ಮಹಾನ್ ತಾರೆ, ಎಲ್ಲ ಕರ್ನಾಟಕದ ಜನರನ್ನ ರಂಜಿಸಿರುವಂತಹ, ಕರ್ನಾಟಕದ ಹೆಸರನ್ನ ಉತ್ತುಂಗಕ್ಕೆ ಹೋಗಿರ್ತಕ್ಕಂತ ಒಬ್ಬ ತಾರೆ ಇಲ್ಲಿ ಈ ಒಂದು ಗೋಟ್ರ ಐಬಿಗೆ ಬಂದು ನಿಧನ ಹೊಂದ್ರೆ ಬಹಳ ದುಃಖಕರವಾದಂತ ವಿಷಯ. ಇವತ್ತಿಗೂ ನಾವು ಅವರ ಚಲನಚಿತ್ರಗಳು ನೋಡ್ತಾ ಇದ್ರೆ, ಅವರ ನಟನೆ ನೋಡ್ತಾ ಇದ್ರ ಹಂಗ ಮೈ ಜುಮ್ಮನ್ ಅಂತ ಅಷ್ಟು ಏನಂತಾರ ಅದ ಪರಲೋಕ
ಪಾಪ ಒಳ್ಳೆ ಮತ್ತು
ಪರಕಾಯ ಪ್ರವೇಶ ಅಂತಾರ, ಆ ರೀತಿ ಪಾತ್ರಗಳನ್ನ ಮಾಡ್ತಾ ಇದ್ರು.
ಒಂದ್ ಮಾಧ್ಯಮದವರು ತಪ್ಪು ತಿಳ್ಕೊಬೇಡಿ, ಪಾಪ ಅವರು ಯಾರೇ ಹೇಳಿದ್ರು ಅವ್ರು ನಿಜವಾಗ್ಲೂ ದೆವ್ವ ಇಲ್ಲ, ಭೂತ ಇಲ್ಲ.
ಆದ್ರೆ ಇವ್ರು ಹೇಳುವಂತದ್ದು ಏನಂದ್ರೆ, ಕೆಲವೊಂದಿಷ್ಟು ಮಾಧ್ಯಮಗಳು ಈ ಗೋಟ್ರ ಐಬಿಗೆ ಬಂದು ನೈಟ್ ರಾತ್ರಿ ಹೊತ್ತಿನಲ್ಲಿ ಚಿತ್ರೀಕರಣ ಮಾಡಿಕೊಂಡು ಇವ್ರ ತಂದೆಯವರು ಹೇಳಿರ್ತಕ್ಕಂಥ ಮಲಗೌಡ, ಇವ್ರ ತಂದೆಯವರು ಮಲಗೌಡ ಪಾಟೀಲ್ ಅವರು ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರ.
ಮಲಗೋಡಪ್ಪ.
ಆ ಸ್ಟೇಟ್ಮೆಂಟ್ ಅನ್ನ ತಿರುಚಿ ಸುಳ್ಳು ಏನಪ್ಪಾ ಅಂದ್ರೆ ಸ್ಟೇಟ್ಮೆಂಟ್ ತಗೊಂಡು ಆ ಕಲ್ಪನಾ ದೇವ್ ಆಗ್ಯಾಳ ಅಂತ ಹೇಳಿ ಹಬ್ಸ್ಯಾರ ಅನ್ನುವಂತ ವಾದ.
ಹಾ
ಈಗ ನಾನು ಅವ್ರಿಗೆ ಕೇಳಕ್ ಹೋದಾಗ ಅದ್ರೆ ಹೇಳಿದ್ರು ಅವ್ರು, ಅಲ್ರಿ ಮೀಡಿಯಾದವ್ರು ಬರ್ತೀರಿ, ಅವ್ರ ಪಾಪ ಯಾಕೆ ದೇವ್ ಆಗ್ತಾರ ಅಂತ ಒಬ್ಬ ಮಿನುಗುತ್ತಾರೆ ಅದಾರ, ಅವ್ರ ಆಗಕ್ ಚಾನ್ಸ್ ಇಲ್ಲ, 24 ಗಂಟೆ ಇಲ್ಲಿ ಎಡಕ್ಕ ಬಲಕ್ಕ ಜನ ಅದಾರ, ಮನೆಗಳದಾವ, ನಮಗ ಗೊತ್ತಿರ್ಲಾರ್ದ ವಿಷಯ ಮಾಧ್ಯಮದವ್ರಿಗೆ ಹೆಂಗ್ ಗೊತ್ತಾಯ್ತು, ಸುಳ್ಳು ವಿಷಯಗಳನ್ನ ಯಾಕೆ ಬಿತ್ತೀರಿ ಅಂತ ಅವ್ರು ಕೇಳಿದ್ರು.
ಹಾ ಹಾ
ಆ ರೀತಿ ಏನಾದ್ರು ನಿಮ್ಮ ವಿಷಯಗಳು ಮಾಧ್ಯಮಗಳು ಬಂದಿದ್ರೆ, ನಾನಂತೂ ನೋಡಿಲ್ಲ, ಬಂದಿದ್ರೆ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನೆರೆ ಹೊರೆಯವರಿಗೆ ಗೊತ್ತಿರ್ಲಾರ್ದ ದೇವ್ ನಿಮ್ಗೆ ಮಾಧ್ಯಮದವ್ರಿಗೆ ಅಲ್ಲಿ ಹೆಂಗ್ ಗೊತ್ತಾಯ್ತಪ್ಪ ಬಂದು? ನಿಮ್ಮ ವ್ಯೂಸ ನಿಮ್ಮ ಚಾನಲ್ ಬೆಳ್ಯಾಕ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡಬಾರ್ದು.
ನೋಡ್ರಿ,
ವಾಸ್ತವ.
ಭೂಮಿ ಮೇಲೆ ದೇವರು ಇದ್ದಾನೆ, ದೆವ್ವ ಇರ್ಬೋದು, ಆದ್ರೆ ಪಾಪ ಕಲ್ಪನಾ ಅವರು ದೆವ್ವ ಆಗಿಲ್ಲ. ಸುಮ್ನೆ ಪಾಪ ಯಾವ್ದೋ ಏನೋ ಒಂದು ಅಚಾನಕ್ ಯಾವ ನಟಿ ಹಂಗ ಭಾವನಾದವ್ರು ಇಲ್ರಿ, ದೆವ್ವ ಇಲ್ರಿ ಅವ್ರು, ಅದೇನೆಲ್ಲಾ ಖಾಲಿ ರೀ ಅದು.
ಹ್ಮ್ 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 ಆಯ್ತು.
ಹಾ.
ಅಂತ ಒಂದು ಮಿನುಗುತ್ತಾರೆ.
ತಾರೆಯ ತೀರಿ ಹೋಗಿರ್ತಕ್ಕಂತ ಈ ಒಂದು ಗೋಟ್ರ ಐಬಿಯಲ್ಲಿ ಇದೀವಿ. ಇವತ್ತು ಬಹುಶಃ ಅವ್ರ ಶಾಪ ತಟ್ಟಿತ್ತು ಏನೋ ಗೊತ್ತಿಲ್ಲ, ಈ ಗೋಟ್ರ ಐಬಿ ಕೂಡ ಇವತ್ತು ಅಳಿವಿನ ಹಂಚಿ ಬಂದೈತಿ. ಹೆಚ್ಚು ಕಡಿಮೆ ಅಲ್ಲ, ಅದು ಕಟ್ಟಿರ್ಬೋದ್ರಿ.
ಇಲ್ರಿ ಮತ್ತ್ ಹೊಸದೊಂದ್ ಕಟ್ಟಾಕ ಸತೀಶ್ ಇಲ್ರಿ ಈಗ ಸತೀಶ್ ಜಾರಕಿಹೊಳಿ ಅವರು ಮತ್ತ ಅವರು ಪ್ರಿಯಾಂಕ್ ಜಾರಕಿಹೊಳಿ ಇಲ್ಲಿ ಅಡಗಲ್ ಸಮಾರಂಭ ಇದ ಹಳೇದು ಇದನ್ನ ರಿಪೇರಿ ಮಾಡಿ ಇದನ್ನ ಕಲ್ಪನಾ ನೆನಪಿಗಾಗಿ ಇದನ್ನ ನಮ್ಮ ಜಾರಕಿಹೊಳಿ ನಮ್ಮ ಭಾಗದ ಶಾಸಕರು ಅವ್ರು PWD ಮಂತ್ರಿ ಅವರು ಅವರು ನಮ್ಮ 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 ಗೋಟ್ರಿ ಶೇಖರ್ ಅವ್ರು ನಮ್ಮ ಏರಿಯಾ ಒಳ್ಳೆಯವರು ಅವರು.
ಇದಂತೂ ಇಲ್ಲಿ ಮಾಡಿದಾರ ಹೊಸದು. ಇದನ್ನ ಓಹೋ ಹಾ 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 ಹೇಳ್ರಿ ಹೇಳ್ರಿ.
ಅವ್ರದ್ದು ನಾವ್ ಹೇಳ್ಬೇಕಾದ್ರೆ ನಮ್ಮ ಭಾಷೆ ನಮ್ಮ ತವ್ರ ಮನಿ ಇದ್ದಂಗ ಅವ್ರ ಗೋಟ್ರು. ಅವರ ಮಗಳ ಕಡೆಯಿಂದ MP ಈಗ MP ಇದಾರೆ.
ಹಾ ಹಾ
ಅವ್ರ ಯಾವ ಅಲ್ಲೊಂದ್ ತಾರೀಕು ಇದ್ರೆ ಆ ತಾರೀಕದಾಗ ಉದ್ಘಾಟನೆ ಅಡಿಗಲ್ ಸಮಾರಂಭ ಮಾಡಿ ಹೋಗಿದ್ದಾರೆ.
ಓ ನೋಡ್ರಿ, ನಾವ್ ಎಂತ ಸಂದರ್ಭದಾಗ ಬಂದೀವಿ ಅಂದ್ರ, ಈಗ ನಾನ್ ಹೇಳಿದ್ನ ಅಳಿವಿನ ಅಂಚಿಗೆ ಬಂದೈತಿದೆ ಅಂತ ಹೇಳಿ. ಈ ಅಳಿವಿನ ಅಂಚಿಗೆ ಬಂದಿರತಕ್ಕಂತ ಗೋಟರ್ ಐಬಿಯನ್ನ ರಿಸ್ಟೋರ್ ಮಾಡುವ ಮೂಲಕ, ಹೊಳ್ಳಿ ಇದನ್ನೆಲ್ಲ ರಿನೋವೇಷನ್ ಅಂತಾರಲ್ಲ, ಇದನ್ನೆಲ್ಲ ರಿಪೇರಿ ಮಾಡುವ ಮೂಲಕ ಕಲ್ಪನಾ ಅವರ ಸವಿ ನೆನಪಿಗಾಗಿ ಇದನ್ನ ಇಡಬೇಕಂತೇಳಿ ಘನವೆತ್ತ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಮಂತ್ರಿಗಳಾಗಿರ್ತಕ್ಕಂತ ಸತೀಶ್ ಜಾರಕಿಹೊಳಿ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂದ್ರೆ ಅದು ಸ್ವಾಗತಾರ್ಹ.
ಸಾಗತ್ ಅವರು ಈ IB ಎರಡು ಟಚ್ ಹಚ್ಚೋದಿಲ್ಲ. ನೀವು ಹೊಸ IB ಕಟ್ಟಾಕೊಂಡ್ ಮಂಜೂರು ಅವರ ಮಗಳ ಕಡೆಯಿಂದ ಪ್ರಿಯಾಂಕಾ ಅವ್ರ ಕಡೆಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು
ಪ್ರಿಯಾಂಕಾ ಜಾರಕಿಹೊಳಿ ಅವರು ನೂತನ MP, ನಮ್ಮ ಹಿಸ್ಟ್ರಿ ಕ್ರಿಯೇಟ್ ಮಾಡ್ಯಾರ ಅವರು.
ಅವ್ರ ನಮ್ಗ ಜನರಲ್ ನಾಲೆಜ್ ಇಲ್ರಿ ಹಂಗಿಲ್ರಿ, ನಮ್ಗ್ ಜನರಲ್ ನಾಲೆಜ್ ಇಲ್ಲ ಪಾಪ ಏನು ಅನ್ನಕ್ ಹೋಗಿ ಸ್ವಲ್ಪ ಎಡವಟ್ಟ ಆಗ್ಬೋದ್ರಿ.
ಅತಿ ಚಿಕ್ಕ ವಯಸ್ಸಿನ MP ಅವರು. ಅತಿ ಚಿಕ್ಕ ವಯಸ್ಸಿನಲ್ಲಿ MP ಆದವರು ಯಾರು? ಪ್ರಿಯಾಂಕಾ ಜಾರಕಿಹೊಳಿ ಅವರ ಕಡೆಯಿಂದ ಇದನ್ನ ಒಂದು ಉದ್ಘಾಟನೆ ಮಾಡಿ ಇದೇ ಒಂದು ಐಬಿಯನ್ನ ಮತ್ತೆ ಹೊಳ್ಳಿ ಅದನ್ನ ಸಾರ್ವಜನಿಕರಿಗೆ ಮುಕ್ತಗೊಳಿಸಿ ಇಲ್ಲಿ ಕಲ್ಪನಾ ಅವರ ಸವಿ ನೆನಪಿಗಾಗಿ ಇಡಬೇಕಂತ ಮಾಡ್ಯಾರ.
ಪ್ರಿಯಾಂಕಾ ಜಾರಕಿಹೊಳಿ
ನಾನಿವತ್ತು ಬಂದಿರುವಂತ ಉದ್ದೇಶ ಅಷ್ಟೇ, ಗೋಟೂರು IB ಕಡೆ ನಾವು ಹೊರಡ್ತಾ ಇದ್ದೀವಿ. ಈ ಹೋಗುವಂತ ಸಂದರ್ಭದಲ್ಲಿ ಗೋಟೂರು IB ಅಂದ್ರ ಇದು ಕಲ್ಪನಾ ಅವರು ತೀರಿ ಹೋಗಿರ್ತಕ್ಕಂಥ ಸ್ಥಳ. ಅಂದ್ರೆ ಬಹಳಷ್ಟು ಯೂಟ್ಯೂಬ್ ಚಾನಲ್, ಯೂಟ್ಯೂಬರ್ಸು, ಬೇರೆ ಬೇರೆ ಮಾಧ್ಯಮಗಳು ಇದನ್ನೆಲ್ಲ ಬಿತ್ತರಣೆ ಮಾಡ್ಯಾವ. ಆದ್ರೆ ಏನು ವಾಸ್ತವ ಇತ್ತು, ಯಾಕೆ ಅವ್ರು ತೀರ್ಕೊಂಡ್ರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಇದೆ. ನಾನು ಹೇಳಿದ್ನಲ್ಲ, ಅವರ ಪೇಮೆಂಟ್ ವಿಷಯ ಸಮಸ್ಯೆ ಇತ್ತು, ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು. ಆ ಒಂದು ಡೈಲಾಗು, ಆ ಒಂದು ನಾಟಕದ ಡೈಲಾಗು, ಹಾಲು ಕುಡಿಯೋ ರಾಮ ಅನ್ನೋ ಬದಲಿ ಹುಲ್ಲು ತಿನ್ನೋ ರಾಮ ಅನ್ನುವಂತ ಒಂದು ವ್ಯಂಗ್ಯವಾಗಿ ಅವರು ಅವ್ರಿಗೆ ಬೈತಾರ. ಯಾಕಂದ್ರೆ ಅವ್ರ ಕೋಪ ಇತ್ತು ಒಳಗಡೆ, ಆ ಕೋಪನ ತಿಳಿಸ್ಲಿಕ್ಕೆ ಅವ್ರು ಅವ್ರ ಕಪಾಳ ಮೋಕ್ಷ ಮಾಡ್ತಾರ. ಅದೆಷ್ಟು ನಡೆದಿರ್ತಕ್ಕಂಥ ಘಟನೆ. ಗ್ರಾಮಸ್ಥರಲ್ಲಿ ಏನ ಅದು ಅದ್ರ ಬಗ್ಗೆ ಊಹಾಪೋಹ ಐತಂದ್ರ ಆಕಿ ಸ್ಪಾಟ್ ಡೆತ್ ಆಗಿರ್ಬೋದು ಅನ್ನುವಂಥದ್ದು ಅವ್ರಿಗೆ ತಲೆ ಆಗೈತಿ. ಅಲ್ಲಿ ಆಗಿರ್ಬೋದು, ನಂತರ ತಂದಿಲ್ಲಿ ಹಾಕಿರ್ಬೋದು, ಆ ನಂತರ ಆಕಿ ಅದ್ರ ಕುಡ್ದ ಅದ್ರ ಕುಡ್ದ ಹಬಿಷಾರ್ ಅನ್ನುವಂಥದ್ದು ಒಂದು ವಾದ. ಮತ್ತೆ ಇನ್ನೊಂದು ಕಡೆ ಏನೈತಂದ್ರೆ, ಇಲ್ಲ ಆಕಿ ಇಲ್ಲೇ ಬಂದ್ರು, ಕಲ್ಪನವ್ರು ಇಲ್ಲೇ ಬಂದ್ರು, ಬಂದು ಆ ಒಂದು ಏನು ಮನ ನೊಂದಿತ್ತು ಅವ್ರಿಗೆ, ಆ ಸಿಟ್ಟಿತ್ತು, ಅದರೊಳಗೆ ಅವರ ಏನೋ ವಿಷ ಕುಡ್ದು ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನುವಂತ ಮಾಹಿತಿ ಐತಿ. ಈಗ ಈ ಒಂದು ಗೋಟೂರ ಪ್ರವಾಸಿ ಮಂದಿರ ಈಗೇನ್ ಚಾವಿ ಹಾಕಿದಾರ, ಇದೇ IB ಇದರ ರೂಮಲ್ಲೇ ಒಳಗಿದ್ರು ಅವ್ರು, ಇದೇ ಇದರಲ್ಲಿದ್ರು.
ತೆಗೆದ್ ನೋಡ್ತಾರೇನ್ರಿ ಒಳಗ ಅಲ್ಲಿ ಒಂದ್ ಕಳ್ಳಿ ಐತಿ, ಅವ್ರದೊಂದ್ ಕಳ್ಳಿ ಐತಿ,
ಈಗ ಸದ್ಯ ಅವ್ರು ಬರ್ತಾ ಇದಾರ ಒಬ್ರು, ತೆಗೆದು ನೋಡ್ಸೋಣ, ನೋಡಿ ಇದನ್ನ ಮಾಡೋಣ. ಓಕೆ, thank you.
ಒಂದ್
ಈಗ ಈ ಮಿನುಗುತಾರೆ ಕಲ್ಪನಾ ಅವ್ರು ಇದ್ದಿರ್ತಕ್ಕಂಥ ರೂಮ್, ಅವ್ರ ಏನ್ ಡೆತ್ ಆಗಿದಲ್ಲ ರೂಮ್ ನೋಡ್ಕೊಂಡ್ ಬರೋಣ ಬರ್ರಿ, ಬರ್ರಿ ಒಳಗೆ.
ಅವಾಗ ಏನಾಗ್ತದ ಗುರ್ತೇನ್ರಿ, ಲೈಟ್ ಹಚ್ಚ ಇಲ್ತು.
ಲೈಟ್ ರೀ.
ಇವು ಗ್ಲಾಸ್ ಅದಾವ್ರಲ್ಲ, ಇಲ್ಲಿ ಮಠ ಇರ್ತಿದ್ದು.
ಹಾ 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 ಸ್ನೇಹಿತರೆ, ಇದು ಮಿನುಗುತಾರೆ ಕಲ್ಪನಾ ಅವರು ಇರ್ತಕ್ಕಂಥ VIP room ಇದು.
ಇದು ಅವ್ರು ಇಲ್ಲಿ ಇಲ್ಲಿ ಡೈರೆಕ್ಟ್ ಆಗಿದಾರೆ.
ಇದೇ ರೂಮು. ಇಲ್ಲೊಂದೇನೋ ಹೇಳ್ತಾ ಇದಾರೆ, ಬರ್ರಿ. ಏನ್ ಐತ್ರಿ ಇಲ್ಲಿ?
ಅವ್ರ ಕನ್ನಡಿ ಇತ್ರದ ಅವ್ರ ಒಟ್ಟ
ಹಾ ಹಾ ಲೈಟ್ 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 ಹಚ್ರಿ. ಬರ್ರಿ, ಇಲ್ಲಿ ಬರ್ರಿ ಅಶೋಕನ ಒಳಗೆ. ಇದು ಮಿನುಗುತಾರೆ ಕಲ್ಪನಾ ಅವರು ಬಳಸ್ತಕ್ಕಂಥ ಕನ್ನಡಿ ಇದು. ಇವತ್ತಿಗೂ ಇದನ್ನ ಈ IB ಅವರು ಕಾಯ್ಕೊಂಡು ಇಟ್ಕೊಂಡಿದ್ದಾರ. ಬರ್ರಿ ಹಿರಿಯರ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಇದರ ಕನ್ನಡಿ ಅವ್ರ ಇದ್ರೊಳಗೆ ಎಲ್ಲ ಅವ್ರೆಲ್ಲ ಮೇಕಪ್ ಅದು ಮಾಡ್ಕೊಂಡು.
ಹಾ, ಇಲ್ಲೇ ಮೇಕಪ್ ಮಾಡ್ಕೋತಿದ್ರು. ಇದ ಕನ್ನಡಿ ಅವರು ನೋಡ್ರಿ.
ಇದ ಕನ್ನಡಿ.
ಇವತ್ತು ಆ ಕನ್ನಡಿ ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇದೆ, ಬಟ್ ಅದನ್ನ ಅದರಲ್ಲಿ ಮೇಕಪ್ ಮಾಡ್ಕೊಳ್ತಕ್ಕಂಥ ಮಿನುಗುತಾರೆ ಅವರು ನಮ್ಮನ್ನು ಬಿಟ್ಟಾಗಲಿದ್ದಾರೆ. ಇದೇ ಅವರು ಏನು ಉಪಯೋಗ ಮಾಡ್ತಕ್ಕಂಥ ಕನ್ನಡಿ. ಇವತ್ತ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಏನೋ ಒಂಥರ ನಮಗೆ ಫೀಲ್, ಅವರು ಅವರೇ ಮುಂದೆ ಬಂದಂಗೆ. ಅದು ಮತ್ತೆ ದೇವ್ ಅಂತ ಅನ್ಕೊಂಡ್ರಿ, ಮತ್ತೆ ಅದು ಭಾವನಾತ್ಮಕವಾಗಿ ನಮಗೆ ಅವರು ನಮ್ಮ ಕನ್ನಡ ಚಲನಚಿತ್ರದ ಮೇರು ನಟಿ ಅಂದ ತಕ್ಷಣ ಭಾವನಾತ್ಮಕವಾಗಿ ಅವ್ರು ನಮ್ಮ ಜೊತೆಗಿದ್ದಂಗೆ ಅನಿಸ್ತಾರೆ. ಅದ್ಯಾವುದೋ ದೇವು, ಅದೇನೋ ದೇವ್ ಆಗ್ಯಾರ, ಅದೆಲ್ಲ ಸುಳ್ಳು ಸೃಷ್ಟಿಗೆ ಯಾರು ನಂಬಾರ್ದು. ಇಲ್ಲಿ ಅವ್ರು ಮಾಡ್ಯಾರ. ಇಂತಹ ಒಂದು ಸ್ಥಳವನ್ನ ಇಲ್ಲಿನ MPಗಳು, MLAಗಳು ಉಳಿಸ್ಕೊಳ್ಬೇಕಂತೇಳಿ ಹೊಸ ಒಂದು IB ಕಟ್ಟಿ ಅವರ ಹೆಸರನ್ನ ಇಟ್ಟು ಅವರ ನೆನಪಿಗಾಗಿ ಅದನ್ನು ಕಾಪಾಡಿಕೊಳ್ಳುವಂಥದ್ದು ಮಾಡಿದ್ದಾರೆ. ಇದು ಅವ್ರು ಬಳಸ್ತಕ್ಕಂಥ ಮೇಕಪ್ ಟೇಬಲ್ ವಿತ್ ಕನ್ನಡಿ ಅವರು. ಆ ಕನ್ನಡಿ ನಾನು ಒಂಚೂರು ಮುಖ ನೋಡ್ಕೊಂಡ್ಬಿಟ್ಟೆ. ಇದು ಅವರು ಬಳಸಿರುವಂತ ರೂಮು. ಇವೆಲ್ಲ ಬಾತ್ರೂಮ್ಸ್ ಅದಾವ.
ಇದು ಬಾತ್ರೂಮ್ ರೀ, ಅದು ಹಿಂದಿನ ಟಾಯ್ಲೆಟ್.
ಇದೆಲ್ಲ ಟಾಯ್ಲೆಟ್ ಬಾತ್ರೂಮ್ ಇದೆ. ಈಗ ಬೇರೆ ಬೇರೆಯವರೆಲ್ಲ ಬರ್ತಾರ, ಬಾತ್ರೂಮ್ ಟಾಯ್ಲೆಟ್ ಅದಾವ, ತೋರ್ಸೋದು ಬೇಡ. ಬಾತ್ರೂಮ್ ಟಾಯ್ಲೆಟ್ ಒಳಗೆ ಏನಿರ್ತದ. ಇದು ಮಿನುಗುತಾರೆ ಕಲ್ಪನಾ ಅವರು ಇರ್ತಕ್ಕಂಥ ಮಲಗುವ ರೂಮ್ ಇದು.
ಇದು ಅವ್ರ ಮಕ್ಕಳು, ಇದು ಮಲಗೋ
ಇಲ್ಲಿ ನೋಡ್ರಿ, ಎಲ್ಲ ಮಲ್ಕೋತಿದ್ರು ಅವ್ರು, ಇಲ್ಲಿ ಕೂತ್ಕೋತಿದ್ರು. ಯಾರಾದ್ರೂ ಗೆಸ್ಟ್ ಬಂದ್ರ ಮಾತಾಡ್ತಾ ಇದ್ರು. ಇದು ಅವ್ರ ರೂಮ್ ಎಲ್ಲ ನೋಡ್ರಿ, ಮ್ಯಾಗೆಲ್ಲ ಜಂತಿಗಳದಾವ. ಜಂತಿಗಳು ಇರ್ತಕ್ಕಂಥ ಒಂದು ಹಳೆಯ ರೂಮ್ ಇದೆ. ಈಗೆಲ್ಲ ಕಲರ್ ಗಿಲರ್ ಮಾಡಿ ಒಂದ್ ಸ್ವಲ್ಪ ಇದನ್ನ ಮಾಡ್ಯಾರ. ಅವಾಗಿನ ಕಾಲಕ್ಕೂ ಇದು ಅವರ ಗೋಟೂರ್ IB ಅಂದ್ರ, ಗೋಟೂರ್ IB ಅಂದ ತಕ್ಷಣ ನೆನಪಿಗೆ ಬರೋದು ಕಲ್ಪನಾ ಅವರು.
ಈ ಸತೀಶ್ ಎಲ್ಲ ಇವ್ರು ರಿಪೇರಿ ಮಾಡಿಸಿದಾರ ಇದನ್ನೆಲ್ಲ.
ಕಲ್ಪನಾ ಅವರು ಇದೇ ಒಂದು IB ಇದ್ರು. ಆ ಸುದ್ದಿಯನ್ನು ನಿಮ್ಗೆ ಹೊತ್ತಂದಿನಿ, ಅದಕ್ಕೆ ಏನು ಕಾರಣ ಅಂತ ಹೇಳಿನಿ. ಗೋಟೂರು ಎಲ್ಲಿ ಬರ್ತೈತೆ ಅಂದ್ರೆ ಇದು ಬೆಳಗಾವಿ ಸೊಲ್ಲಾಪುರ ರಸ್ತೆ, ಹುಕ್ಕೇರಿ ತಾಲೂಕಿದು. ಹುಕ್ಕೇರಿ ತಾಲೂಕಿನ ಹತ್ರನ ಈ ಗೋಟೂರ್ IB, ಈ ಹೈವೇ ಮ್ಯಾಗ ಇದೊಂದು IB ಬರ್ತೈತಿ. ಈ ಕಡೆ ಯಾರೇ ಬಂದಿದ್ರಿ ಅಂದ್ರ ನಮ್ಮ ಮಿನುಗುತಾರೆ ಕಲ್ಪನಾ ಅವ್ರ ನೆನಪಿಗಾಗಿ ಬಂದು ನೋಡ್ಕೊಂಡು ಹೋಗ್ರಿ. ಇದೆಲ್ಲ ಇಲ್ಲಿ ಗೆಸ್ಟ್ ಇದನ್ನು ಡೈನಿಂಗ್ ಟೇಬಲ್ ಎಲ್ಲ ಇದಾವೆ. ಈ ಕಡೆ ಡೈನಿಂಗ್ ಟೇಬಲ್ ಅದೆಲ್ಲ ಐತಿ, ಇದೆಲ್ಲ ಅದಾವ. ಇದು ಎಲ್ಲ ಹೊರಾಂಗಣ ಭಾಳ ತುಂಬಾ ಚೆನ್ನಾಗಿ ಅವತ್ತಿನ ಕಾಲಕ್ಕಿತ್ತಿದು. ಈಗೆಲ್ಲ ಈ ರೀತಿ ಆಗೈತಿ. ಇಲ್ಲೆಲ್ಲ ಗೆಸ್ಟ್ ರೂಮ್ಗಳದು ಅದಾವ.
ಅಲ್ಲಿ ಹಿಂದೊಂದು ಹಾಲ್ ಐತಿ ನೋಡ್ತಾರೇನ್ರಿ?
ಇಲ್ಲ ಸಾಕ್ರಿ, ಈಗ ಹಾಕ್ರಿ.
ಬಾಗ್ಲಾಕೊಂಡ್ರೆ
ಇದು ಮಿನುಗುತಾರೆ ಕಲ್ಪನಾ ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ ಅವರ ಬದುಕು ಅಂತ್ಯ ಆಗಿದ್ದು ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಈ ಗೋಟೂರು ಪ್ರವಾಸಿ ಮಂದಿರದಲ್ಲೇ ಅವರ ಕೊನೆಯ ದಿನಗಳು ಕಳೆದು. ಬಹಳಷ್ಟು ಜನ ಯೂಟ್ಯೂಬರ್ ಬಂದು ಮಾಡ್ಕೊಂಡು ಹೋಗಿರ್ತಾರೆ. ಇವತ್ತು ನಾನು ವಾಸ್ತವತೆಗೆ ಹತ್ತಿರವಿರುವಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ವಾಸ್ತವತೆಗೆ ಹತ್ತಿರ ಇರುವಂತ ಒಂದು ಮಾಹಿತಿಯನ್ನ ನಿಮಗೆ ನೀಡಿದ್ದೇನೆ. ಯಾವ ಕಾರಣಕ್ಕಾಗಿ ಅವರ ಜಗಳ ಸ್ಟಾರ್ಟ್ ಆಯ್ತು, ಯಾವ ಕಾರಣಕ್ಕೆ ಅವರು ಮನನೊಂದ್ರು, ಯಾವ ಕಾರಣಕ್ಕಾಗಿ ತೀರ್ಕೊಂಡ್ರು, ಆದ್ರೆ ಕ್ಲಿಯರಿಫಿಕೇಶನ್ ಯಾವುದೂ ಇಲ್ಲ, ಪೂರ್ಣ ಪ್ರಮಾಣದ ಸತ್ಯಾಂಶ ಇಲ್ಲ, ಊಹಾಪೋಹದ ಮಾತುಗಳೇ. ಅದನ್ನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವತ್ತು ಆ ನಾಟಕದಲ್ಲಿ ಇರ್ತಕ್ಕಂಥ ಜನನೇ ಮಾತಾಡ್ಬೇಕು, ಅಲ್ಲಿ ಯಾರಿದ್ರು. ಇನ್ನೊಂದು ಕಡೆ ನಾನು ಇಂಟರ್ವ್ಯೂ ನೋಡಿದ್ದೆ, ಅವತ್ತು ಏನ್ ಬಸವರಾಜ್ ಯಾವ್ದೋ ಮದುವೆಗೆ ಹೋಗಿದ್ರು, ಅವ್ರು ಇರ್ಲಿಲ್ಲ, ಆಕೇನೋ ಮಾಡ್ಕೊಂಡ್ ತೀರ್ಕೊಂಡಾಳ ಅಂತ ಹೇಳಿ ಆ ಮಿನುಗುತಾರೆ ಕಲ್ಪನಾ ಅವ್ರ ಬಗ್ಗೆ ಮಾತಾಡ್ತಾರ. ಬಟ್ ವಾಸ್ತವತೆ ಇಲ್ಲಿನ ಸ್ಥಳೀಯರನ್ನ ಕೇಳಿದ್ರೆ ಇಲ್ಲ, ಅವ್ರ ಸ್ಪಾಟ್ ನಲ್ಲಿ ಇದಾಗಿತ್ತು, ಇಲ್ಲಿ ತಂದು ಅವ್ರನ್ನ ಹಾಕಿದಂಗ್ ಮಾಡಿ, ಏನು ವಜ್ರ ಅರ್ಧಂಗ್ ಮಾಡಿ ಅವ್ರ ವಿಷ ಕೂಡ ಸತ್ತಾರ ಅಂತೇಳಿ ಬಿಂಬಿಸಿದ್ರು ಅಂತೇಳಿ ಇವ್ರು ಹೇಳ್ತಾರ.
ಇರ್ತಾರ.
ವಾಸ್ತವತೆ ಏನಾಯ್ತು ಅದು ಮಿನುಗುತಾರೆ ಅವ್ರಿಗೆ ಗೊತ್ತು, ಗುಡಿಗೆರೆ ಎನ್ ಬಸವರಾಜ್ ಅವ್ರಿಗೆ ಗೊತ್ತು. ಇವತ್ತು ಎನ್ ಬಸವರಾಜ್ ಅವರು ನಮ್ ಜೊತೆಗಿಲ್ಲ, ಕಲ್ಪನಾ ಅವರು ಮೊದಲೇ ನಮ್ ಜೊತೆಯಲ್ಲಿಲ್ಲ.
VIP ಈಚೆ ಕಡೆ ಹತ್ರ ಇದ ಸೆಕೆಂಡ್ ಇದ್ದದ್ದು.
ಆದ್ರೂ ಕಲಾವಿದರು ಅವರ ಬದುಕು, ಅವರ ಭವನೆ ಹೆಂಗಿರ್ತಾವ ಅನ್ನೋದು ನಮ್ಮ ಕರ್ನಾಟಕದ ಜನತೆ ಅರ್ಥ ಮಾಡ್ಕೋಬೇಕು.
ಇದು ನಾವಾಗಿನಾಗ 1 ನಂಬರ ಇದೆ. ಈಗ ಅದ್ ಏನ್ ಮಾಡ್ತಾರೆ, 10 ವರ್ಷಕ್ಕೊಮ್ಮೆ ಬದಲು ಮಾಡ್ತಾ ಇರ್ತಾರೆ. ಇದನ್ನ VIP ಮಾಡ್ಯಾರ.
ಅಂತಹ ಮೇರು ನಟಿ, ಮೇರು ಪ್ರತಿಭೆ, ಅನೇಕ ಡಾಕ್ಟರ್ ರಾಜ್ಕುಮಾರ್ ಜೊತೆ ಅವರು ಅಭಿನಯಿಸಿದ್ದು, ಬೇರೆ ಬೇರೆ ಅವತ್ತಿನ ಹೆಸರಾಂತ ನಟರ ಜೊತೆ ಮಿನುಗುತಾರೆ ಕಲ್ಪನಾ ಅವರು ಅಭಿನಯಿಸ್ತಾರ.
ಈ ಲೋಕಲ್ ಮಂದಿಗೆ VIP ಅಂದ್ರೆ DC ಸಾಹೇಬ.
ಅಭಿನಯಿಸಿ ಅಭಿನಯಿಸಿ ಏನಂದ್ರ ಅವತ್ತಿನ ದಿನ ಏನಂದ್ರ ದೊಡ್ಡ ಪ್ರಮಾಣದ ಒಂದು ಹೆಸರನ್ನ ಮಾಡ್ತಾರ. ಹೆಸರು ಮಾಡಿದ ಪರಿಣಾಮವಾಗಿ ಮಿನುಗುತಾರೆ ಕಲ್ಪನಾ ಅವರು ನಮ್ಮೆಲ್ಲರ ಜೊತೆ ಬಹಳ ದೊಡ್ಡ ಮಟ್ಟದ ಒಂದು ನಮಗ ಮನರಂಜನೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಮಿನುಗುತಾರೆಯ ಇತಿಹಾಸವನ್ನ, ಅವ್ರು ಹೆಂಗ್ ಡೆತ್ ಆದ್ರು ಅನ್ನುವಂಥ ಇತಿಹಾಸವನ್ನ ಹೇಳಿದೀನಿ. ಇಲ್ಲೆಲ್ಲ ನೋಡ್ರಿ, ಇಲ್ಲೊಂಚೂರು ತೋರಿಸ್ರಿ, ಈ ಕಡೆ ಎಲ್ಲ ಮಾವಿನ ಗಿಡ ಇದ್ದು ಅಂತ ಈಗ ಮನೆಗಳದಾವ ಇಲ್ಲಿ. ಈ ಮಾವಿನ ಮರ ಇತ್ತು ಮೊದಲ, ಮಾವಿನ ಮರ ಇದ್ದಿದ್ದಕ್ಕ ಅದ್ರ ಕೆಳಗಡೆ ಅವರು ಏನಂದ್ರ ರೆಸ್ಟ್ ಮಾಡ್ತಾ ಇದ್ರು ಕಲ್ಪನಾ ಅವರು. ಇಲ್ಲೊಂದು ಮಾವಿನ ಮರ ಇತ್ತು, ಬಟ್ ಕಡದಾರ ಎಲ್ಲ ಮನೆಗಳಾಗ್ಯಾವ. ಇದು IB ಮಾತ್ರ ಹಂಗ ಇಟ್ಕೊಂಡಾರ. ಈ IB ಅನ್ನು ಸಹ ಇವತ್ತಿನ ಸತೀಶ್ ಜಾರಕಿಹೊಳಿ ಅವರು ಇದನ್ನೆಲ್ಲ ನಾವು ರಿನೋವೇಷನ್ ಮಾಡಿ ಇದನ್ನೆಲ್ಲ ಹೊಸ ಒಂದು ಇದಕ್ಕೆ ಹೊಳಪನ್ನ ಕೊಟ್ಟು ಇದನ್ನ ಅವರ ಹೆಸರಿನ ಮೇಲೆ ಇಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಅಂತ ಸ್ಥಳೀಯರು ಹೇಳಿದ್ರು. ಇದೆಲ್ಲ ನೋಡಿದ್ರ ಮಿನುಗುತಾರೆ ನೆನಪು ಉತ್ತರ ಕರ್ನಾಟಕದವ್ರು ಮರೆಯಂಗಿಲ್ಲ, ಯಾರೂ ಮರೆಯಂಗಿಲ್ಲ, ಕರ್ನಾಟಕ ಜನತೆ ಮರೆಯಂಗಿಲ್ಲ. ಬಟ್ ಈಗಿರೋರು ನಾವು ಮರೆಯಂಗಿಲ್ಲ. ಅವರ ಹೆಸರಿಗೆ ಈ ಒಂದು ಐಬಿಯನ್ನು ಅರ್ಪಿಸಿ ಅವರಿಗೆ ದೊಡ್ಡ ಗೌರವ ಜಾರಕಿಹೊಳಿ ಅವರು ಕೊಡ್ಲಿ ಅಂತ ಹೇಳ್ತಾ ಮಿನುಗುತಾರೆ ಇತಿಹಾಸವನ್ನ ನಿಮ್ಮ ಮುಂದೆ ಬಿಚ್ಚಿಟ್ಟಿನಿ ಅವ್ರ ಕೊನೆಯ ದಿನಗಳನ್ನ. ಹಾಗಾಗಿ ಹೆಚ್ಚಿನ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ಕೊಳ್ರಿ, ಶೇರ್ ಮಾಡ್ಕೊಳ್ರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.